ಈ ಆಪಿನ ಶಕ್ತಿ ಯಾರು ಅಂತ ಕೇಳಿದ್ರೆ ಅದು ನೀವು ಚಾಲಕರು. Namma Yatri ಚಾಲಕರಿಗಾಗಿ ಚಾಲಕರ ಮಾತುಗಳನ್ನು ಕೇಳಿ ಮಾಡಿರುವ ಆ್ಯಪ್. ಪ್ರತಿ ಅಪ್ಡೇಟ್, ಪ್ರತಿ ಫೀಚರ್ ಅಲ್ಲಿ ನಿಮ್ಮ ಆಲೋಚನೆ, ನಿಮ್ಮ ಚೈತನ್ಯವಿದೆ.
ಈಚ್ ಎವ್ರಿ ಮಂತ್ ನಾವು ಲಂಚ್ ಅಂಡ್ ಲರ್ನ್ ಅಂತಾನೂ ಮಾಡ್ತೀವಿ, ಪ್ಲಸ್ ಟೀಮ್ ಡಿಸ್ಕಷನ್ ಅಂತಾನೂ ನಾವು ಮಾಡ್ತೀವಿ. ಸೊ ನಿಮ್ಮ ಅಪ್ಲಿಕೇಶನಲ್ಲಿ ಏನು ಚಾಲೆಂಜ್ ಫೇಸ್ ಮಾಡ್ತಾ ಇದ್ದೀರಾ, ಲೆಟ್ಸ್ ಅದು ಆ್ಯಪ್ ಇಶ್ಯೂ ಆಗಲಿ, ಟೆಕ್ ಇಶ್ಯೂ ಆಗಲಿ, call issue, chat issue, map issue ಯಾವುದಾದ್ರು ಇರಲಿ. ಸೊ ಇಂಥ ಬೇಸಿಸಲ್ಲಿ ನಾವು ಎಷ್ಟು ನಂಬರ್ ಆಫ್ ವೋಟಿಂಗ್ಸ್ ಯಾವ್ದು ಜಾಸ್ತಿ ಬರ್ತಾ ಇದೆಯೋ ಅದನ್ನು ಒನ್ ಥಿಂಗ್ ಫಸ್ಟ್ ನಾವು ಅದು ಇಶ್ಯೂನ ಇಲ್ಲ ಜಸ್ಟ್ ಅದೊಂದು ಪಾತ್ವೇನ ಅದು ಏನಂತ ನೆಕ್ಸ್ಟ್ ಸ್ಟೆಪ್ ಅನ್ನೋದು ನಾವು ಗೈಡ್ ಮಾಡ್ತೀವಿ ಫಸ್ಟು ಡ್ರೈವರ್. ಸೆಕೆಂಡ್ ಥಿಂಗ್ ಯಾವ್ದು ಇಶ್ಯೂಸ್ ಇದೆಯೋ ಅದನ್ನು ನಾವು ಕಲೆ ಡೇಟಾ ಕಲೆಕ್ಟ್ ಮಾಡಿಕೊಂಡು ಅದ್ರ ಬಗ್ಗೆ ಅದ್ರ ಮೇಲೆ ನಾವು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಮೇಲೆ ವರ್ಕ್ ಮಾಡಿ ನಾವು ಮತ್ತೆ ರಿಪೋರ್ಟ್ನ ಅವ್ರಿಗೆ ಶೇರ್ ಮಾಡ್ತೀವಿ.
ನಮ್ಮ ಲಾಂಚು ಸಹ ಚಾಲಕರೇ ಮುನ್ನಡೆಸಿದ್ರು. ಬೇರೆ ಆ್ಯಪ್ಗಳಲ್ಲಿ ಇನ್ಸೆಂಟಿವ್ಸ್ ಮುಖಾಂತರ ತಾತ್ಕಾಲಿಕ ಸಂತೋಷವನ್ನು ನಿಮಗೆ ಕೊಟ್ಟಾಗ, ನಮ್ಮ ಯಾತ್ರೆಯಲ್ಲಿ ನಾವು ನಿಮ್ಮ ಜೀವನದ ಗುಣಮಟ್ಟವನ್ನು ಹೇಗೆ ಹೆಚ್ಚಿಸಬಹುದು ಅಂತ ನೋಡ್ಕೊಂಡು ಕೆಲಸ ಮಾಡ್ತೀವಿ.
ನೀವು ಇಷ್ಟು ಟ್ರಿಪ್ಸ್ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಇಷ್ಟೊಂದು ಮೈಲ್ ಸ್ಟೋನ್ ಇನ್ಸೆಂಟಿವ್ ಬರುತ್ತೆ ಅಂತ. ನಾವು ಆ ಥರ ಯಾವುದೇ ಹಿಡನ್ ಫೀಚರ್ ಇಲ್ಲ, ಇನ್ಸೆಂಟಿವ್ಸ್ ಇಲ್ಲ, ಯಾವುದೂ ನಾವು ಏನೂ ಮಾಡಿಲ್ಲ. Is pure organic drivers ಕಡೆಯಿಂದನೇ ಬಂದಿರೋ ಸಪೋರ್ಟ್ ಇದು.
ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್, ನಿಮ್ಮ ಕುಟುಂಬಕ್ಕೆ ಇನ್ಶೂರೆನ್ಸ್ ಮತ್ತು ನಮ್ಮ ಸಾರಥಿ ಸಂಗಮದಂತಹ ಆಚರಣೆಗಳು, ಇವೆಲ್ಲವೂ ನಿಮಗಾಗಿಯೇ. ಯಾಕಂದ್ರೆ ನಮ್ಮ ಯಾತ್ರೆಯಲ್ಲಿ ನೀವು ಬರೀ ಅದರ ಭಾಗ ಮಾತ್ರ ಅಲ್ಲ, ನಮ್ಮ ಮಿಡಿಯೋ ಹೃದಯವೂ ಕೂಡ.